ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು ಏಳನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಮರುಸಿಂಚನ ಅಭ್ಯಾಸ ಪುಸ್ತಕದ ಚಟುವಟಿಕೆಗಳ ಕುರಿತಾದ ವಿಡಿಯೋನ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಅಧ್ಯಾಯ ನಾಲ್ಕು, ಸುತ್ತಲಿನ ಜನರ ಸಂದರ್ಶನ. ಚಟುವಟಿಕೆ ಒಂದು, ನಿಮ್ಮ ಶಾಲೆಯ ಅಥವಾ ಹತ್ತಿರದ ಶಾಲೆಯ ಕೈತೋಟದಲ್ಲಿರುವ ಗಿಡಗಳ ಉಪಯೋಗಗಳನ್ನು ಕುರಿತು ಕೆಳಗಿನ ಪ್ರಶ್ನೆಗಳ ಸಹಾಯದಿಂದ ನಿಮ್ಮ ಶಾಲೆಯ ಅಥವಾ ಹತ್ತಿರದ ಶಾಲೆಯ ಶಿಕ್ಷಕರನ್ನು ಸಂದರ್ಶಿಸಿ. ಪ್ರಶ್ನೆಗಳು: ನಮ್ಮ ಶಾಲೆಯ ಆವರಣದಲ್ಲಿ ನಾವು ಗಿಡಗಳನ್ನು ಬೆಳೆಸುವುದರ ಅನುಕೂಲಗಳೇನು? ಗಿಡಗಳು ನಮಗೆ ನೆರಳನ್ನು ನೀಡುತ್ತವೆ. ನೆರಳನ್ನು ಪಡೆಯಲು, ಆಮ್ಲಜನಕವನ್ನು ಪಡೆಯಲು, ಶಾಲೆ ಸುಂದರವಾಗಿ ಕಾಣಲು, ಶಾಲೆ ಸುಂದರವಾಗಿ ಕಂಗೊಳಿಸಲು ಗಿಡಗಳು ಅವಶ್ಯಕವಾಗಿವೆ. ನಮ್ಮ ಕೈತೋಟದಲ್ಲಿ ತರಕಾರಿಗಳನ್ನು ಬೆಳೆಯುವಾಗ ಉಂಟಾಗುವ ಕೀಟಬಾಧೆಗಳಿಗೆ ಪರಿಹಾರ ತಿಳಿಸಿ. ನಮ್ಮ ಕೈತೋಟದಲ್ಲಿ ತರಕಾರಿ ಬೆಳೆಯುವಾಗ ಉಂಟಾಗುವ ಕೀಟಬಾಧೆಗಳಿಗೆ ಕ್ರಿಮಿನಾಶಕ, ಸಾವಯವ ಕೀಟಹಾರಿ ಗೊಬ್ಬರ ಬಳಸುವುದು. ನಿಮ್ಮ ಶಾಲೆಯ ಕೈತೋಟದಲ್ಲಿ ಯಾವ ಯಾವ ಔಷಧೀಯ ಸಸ್ಯಗಳನ್ನು ಬೆಳೆಯಬಹುದು? ನಮ್ಮ ಶಾಲೆಯ ಕೈತೋಟದಲ್ಲಿ ಪುದೀನ, ಬೇವು, ತುಳಸಿ, ಕಾಮಕಸ್ತೂರಿ, ದಾಸವಾಳ, ಶುಂಠಿ, ಅರಿಶಿಣದ ಸಸ್ಯ ಇತ್ಯಾದಿಗಳನ್ನು ಬೆಳೆಯಬಹುದಾಗಿದೆ. ನಿಮ್ಮ ಶಾಲಾ ಕೈತೋಟಕ್ಕಾಗಿ ಸಾವಯವ ಗೊಬ್ಬರವನ್ನು ಹೇಗೆ ತಯಾರಿಸಿಕೊಳ್ಳಬಹುದು? ಹಸಿ ತರಕಾರಿ, ಸೊಪ್ಪು, ಒಣಗಿದ ಎಲೆ, ಹಣ್ಣಿನ ಸಿಪ್ಪೆ ಇತರ ವಸ್ತುಗಳನ್ನು ಒಂದು ಚಿಕ್ಕ ಗುಂಡಿಯಲ್ಲಿ ಹಾಕಿ ಮಣ್ಣು ಮುಚ್ಚಬೇಕು. ಕೆಲ ದಿನಗಳ ನಂತರ ಸಾವಯವ ಗೊಬ್ಬರ ತಯಾರಾಗುತ್ತದೆ. ನಿಮ್ಮ ಶಾಲೆಯ ಕೈತೋಟದಲ್ಲಿ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಿಕೊಳ್ಳುವ ಬಗೆ ತಿಳಿಸಿ. ಸಾವಯವ ಗೊಬ್ಬರದ ಬಳಕೆ, ಮಣ್ಣಿನ ಸವಕಳಿಯನ್ನು ತಡೆಗಟ್ಟುವುದು, ದ್ವಿದಳ ಧಾನ್ಯಗಳ ಬೆಳೆಗಳನ್ನು ಬೆಳೆಯುವುದು. ಹೆಸರು, ಅಲಸಂದಿ, ಉದ್ದು ಮುಂತಾದ ದ್ವಿದಳ ಧಾನ್ಯಗಳು ತಮ್ಮ ಬೇರುಗಳ ಮೂಲಕ ಮಣ್ಣಿಗೆ ನೈಟ್ರೋಜನ್ ಅಂದರೆ ಸಾರಜನಕವನ್ನು ನೀಡುವುದರ ಮೂಲಕ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುತ್ತವೆ. ಆದ್ದರಿಂದ ದ್ವಿದಳ ಧಾನ್ಯಗಳನ್ನು ಬೆಳೆಯಬೇಕು. ಸೂಚನೆ: ಪ್ರಶ್ನೆಗಳಿಗೆ ಸಂಗ್ರಹಿಸಿದ ಉತ್ತರಗಳ ಆಧಾರದ ಮೇಲೆ ಆವರಣದಲ್ಲಿ ನೀಡಿದ ಸುಳಿವುಗಳನ್ನು ಬಳಸಿಕೊಂಡು ಸಂದರ್ಶನದ ವರದಿಯನ್ನು ತಯಾರಿಸಿ. ಸುಳಿವು: ಸಂದರ್ಶನದ ದಿನಾಂಕ, ಸಂದರ್ಶನ ಮಾಡಿದ ಶಿಕ್ಷಕರ ಹೆಸರು, ಪ್ರಶ್ನೆಗಳಿಗೆ ಪಡೆದ ಉತ್ತರಗಳ ಕ್ರೋಢೀಕರಣ, ನಿಮ್ಮ ಒಟ್ಟಾರೆ ಅಭಿಪ್ರಾಯ. ದಿನಾಂಕ ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸಂದರ್ಶಕರ ಹೆಸರು ಹರೀಶ. ಶಾಲಾ ಆವರಣದಲ್ಲಿನ ಸಸ್ಯಗಳ ಅಥವಾ ಗಿಡಗಳಿಂದಾಗುವ ಅನುಕೂಲಗಳೇನೆಂದರೆ ಪರಿಸರ ಸುವ್ಯವಸ್ಥೆಯನ್ನು ಕಾಪಾಡಬಹುದಾಗಿದೆ ಮತ್ತು ಶಾಲೆ ಸುಂದರವಾಗಿ ಕಂಗೊಳಿಸಲು ಪರಿಸರ ಅವಶ್ಯಕವಾಗಿದೆ. ಔಷಧೀಯ ಸಸ್ಯಗಳಾದ ತುಳಸಿ, ಬೇವು, ಶ್ರೀಗಂಧ, ಅರಳಿ ಇತ್ಯಾದಿ ಸಸ್ಯಗಳಿದ್ದವು. ಸಾವಯವ ಗೊಬ್ಬರವನ್ನು ಹೇಗೆ ತಯಾರಿಸುವುದು ಎಂಬುದು ತಿಳಿಯಲಾಯಿತು. ಶಾಲಾ ಕೈತೋಟದಲ್ಲಿ ಮಣ್ಣಿನ ಫಲವತ್ತತೆ ಕಾಪಾಡಲು ಏನು ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ತಿಳಿಯಲಾಯಿತು.
ಅಧ್ಯಾಯ ಐದು, ವಸ್ತುಗಳ ವರ್ಗೀಕರಣ ಒಂದು. ವಿದ್ಯಾರ್ಥಿಗಳೇ, ನಾವು ನಮ್ಮ ಸುತ್ತಮುತ್ತ ಅನೇಕ ವಸ್ತುಗಳನ್ನು ಗಮನಿಸಿದ್ದೇವೆ. ಅವುಗಳಲ್ಲಿ ಕೆಲವು ವಸ್ತುಗಳು ನೀರಿನಲ್ಲಿ ಕರಗುತ್ತವೆ, ಕೆಲವು ಕರಗುವುದಿಲ್ಲ. ಹಾಗೆಯೇ ಕೆಲವು ನೀರಿನ ಮೇಲೆ ತೇಲುತ್ತವೆ, ಕೆಲವು ಮುಳುಗುತ್ತವೆ. ಇಂದು ಅಂತಹ ವಸ್ತುಗಳ ಬಗ್ಗೆ ತಿಳಿಯೋಣ. ನಿಮ್ಮ ಸುತ್ತಮುತ್ತ ಕಾಣುವಂತಹ ವಸ್ತುಗಳನ್ನು ಪಟ್ಟಿ ಮಾಡಿರಿ. ಕಾಗದ, ಮರದ ತುಂಡು, ಪೆನ್ನು, ಕಬ್ಬಿಣದ ಮೊಳೆ, ಮರದ ಎಲೆ, ರಬ್ಬರ್, ಪೆನ್ಸಿಲ್, ಚಮಚ, ತಟ್ಟೆ, ಲೋಟ, ನಿಂಬೆಹಣ್ಣು, ತರಕಾರಿ, ಎಣ್ಣೆ, ಕಲ್ಲು, ಗೋಲಿ. ಎರಡನೇ ಪ್ರಶ್ನೆ, ನೀವು ಮೇಲೆ ಪಟ್ಟಿ ಮಾಡಿರುವ ವಸ್ತುಗಳನ್ನು ನೀರಿಗೆ ಹಾಕಿದರೆ ಯಾವ ವಸ್ತುಗಳು ತೇಲುತ್ತವೆ ಮತ್ತು ಯಾವ ವಸ್ತುಗಳು ಮುಳುಗುತ್ತವೆ? ಕಾಗದ, ಮರದ ತುಂಡು, ಪೆನ್ನು, ಪೆನ್ಸಿಲ್ಲು, ಮರದ ಎಲೆ ತೇಲುತ್ತವೆ ನೀರಿನಲ್ಲಿ. ನಿಂಬೆಹಣ್ಣು, ತರಕಾರಿ, ರಬ್ಬರ್ ನೀರಿನಲ್ಲಿ ಮುಳುಗುತ್ತವೆ. ಈ ವಸ್ತುಗಳನ್ನು ನೀರಿಗೆ ಹಾಕಿದರೆ ಯಾವ ವಸ್ತುಗಳು ಕರಗುತ್ತವೆ ಮತ್ತು ಯಾವ ವಸ್ತುಗಳು ಕರಗುವುದಿಲ್ಲ? ಕರಗುವ ವಸ್ತುಗಳು, ಕರಗದ ವಸ್ತುಗಳು. ಸಕ್ಕರೆ, ಉಪ್ಪು, ಬೆಲ್ಲ, ಮಂಜುಗಡ್ಡೆ ಕರಗ್ತಾವು. ಮರದ ತುಂಡು, ಎಲೆ, ಮೊಳೆ, ರಬ್ಬರ್, ಪೆನ್ಸಿಲ್, ಚಮಚ ಇವು ಕರಗುವುದಿಲ್ಲ ನೀರಿನೊಳಗೆ. ಚಟುವಟಿಕೆ ಒಂದು, ಕೊಟ್ಟಿರುವ ಚಟುವಟಿಕೆ ನಂತರ ವಸ್ತುಗಳನ್ನು ಈ ಕೆಳಗಿನಂತೆ ವರ್ಗೀಕರಿಸುವುದು. ಕ್ರಮ ಸಂಖ್ಯೆ: ತೇಲುವ ವಸ್ತುಗಳು, ಮುಳುಗುವ ವಸ್ತುಗಳು. ಮರದ ಎಲೆ ಮತ್ತು ಮರದ ತುಂಡು ತೇಲುತ್ತವೆ. ಪೆನ್ನು, ಪೆನ್ಸಿಲ್ ತೇಲುತ್ತವೆ. ಕಾಗದದ ಚೂರು ತೇಲುತ್ತದೆ. ಎಣ್ಣೆ ತೇಲುತ್ತದೆ. ಮುಳುಗುವ ವಸ್ತುಗಳು ಚಮಚ, ಮೊಳೆ, ತಟ್ಟೆ, ಧಾನ್ಯಗಳು. ದ್ವಿದಳ ಧಾನ್ಯಗಳಾಗಿರ್ಬೋದು, ಯಾವುದೇ ಧಾನ್ಯಗಳನ್ನು ನಾವು ನೀರಿನಲ್ಲಿ ಹಾಕಿದ್ರೆ ಆ ಧಾನ್ಯಗಳು ಮುಳುಗುತ್ತವೆ. ಮೊದಲ ಪ್ರಶ್ನೆ, ನಿಮ್ಮ ಜ್ಯಾಮಿತಿ ಪೆಟ್ಟಿಗೆಯಲ್ಲಿರುವ ವಸ್ತುಗಳನ್ನು ಹೆಸರಿಸಿ. ಅಳತೆ ಪಟ್ಟಿ, ಕೋನಮಾಪಕ, ಮೂಲೆ ಪಟ್ಟಿಗಳು, ಕೈವಾರ, ವಿಭಾಜಕ. ಎರಡನೇ ಪ್ರಶ್ನೆ, ಈ ವಸ್ತುಗಳನ್ನು ನೀರಿಗೆ ಹಾಕಿದಾಗ ಯಾವ ವಸ್ತುಗಳು ತೇಲುತ್ತವೆ ಹಾಗೂ ಯಾವ ವಸ್ತುಗಳು ಮುಳುಗುತ್ತವೆ ಎಂದು ಬರೆಯಿರಿ. ತೇಲುವ ವಸ್ತುಗಳು ಅಳತೆ ಪಟ್ಟಿ, ಕೋನಮಾಪಕ, ಮೂಲೆ ಪಟ್ಟಿಗಳು ತೇಲುತ್ತವೆ. ಮುಳುಗುವ ವಸ್ತುಗಳು ಕೈವಾರ ಮತ್ತು ವಿಭಜಕ ಮುಳುಗುತ್ತವೆ. ನೀವು ನಿತ್ಯ ಜೀವನದಲ್ಲಿ ಗಮನಿಸಿರುವ ಇತರೆ ತೇಲುವ ಹಾಗೂ ಮುಳುಗುವ ವಸ್ತುಗಳನ್ನು ಪಟ್ಟಿ ಮಾಡಿ. ತೇಲುವ ವಸ್ತುಗಳು ಪ್ಲಾಸ್ಟಿಕ್, ಕಾಗದ, ಎಲೆ, ಕಟ್ಟಿಗೆ, ಮಂಜುಗಡ್ಡೆ. ಮುಳುಗುವ ವಸ್ತುಗಳು ಕಬ್ಬಿಣ, ಚಮಚ, ಧಾನ್ಯಗಳು, ಕಲ್ಲು. ಚಟುವಟಿಕೆ ಎರಡು, ನಿಮಗೆ ಕೊಟ್ಟಿರುವ ವಸ್ತುಗಳನ್ನು ಕರಗುವ ಹಾಗೂ ಕರಗಲಾರದ ವಸ್ತುಗಳೆಂದು ವರ್ಗೀಕರಿಸಿ. ಉಪ್ಪು, ಮೊಳೆ, ಸಕ್ಕರೆ, ಮೊಳೆ, ಚಿಕ್ಕ ಕಲ್ಲುಗಳು, ಗೋಲಿ. ಕರಗುವ ವಸ್ತುಗಳು ಉಪ್ಪು, ಸಕ್ಕರೆ. ಕರಗದ ವಸ್ತುಗಳು ಮೊಳೆ, ಚಿಕ್ಕ ಕಲ್ಲು, ಗೋಲಿ. ನೆಕ್ಸ್ಟ್ ಒನ್, ನೀವು ಪ್ರತಿದಿನ ನೋಡಿರುವಂತಹ ವಸ್ತುಗಳಲ್ಲಿ ಕರಗುವ ಹಾಗೂ ಕರಗಲಾರದ ವಸ್ತುಗಳನ್ನು ಪಟ್ಟಿ ಮಾಡಿ. ಕರಗುವಂತಹ ವಸ್ತುಗಳು ಸಕ್ಕರೆ, ಬೆಲ್ಲ, ಉಪ್ಪು, ಮಂಜುಗಡ್ಡೆ. ಕರಗದ ವಸ್ತುಗಳು ಎಣ್ಣೆ, ಕಲ್ಲು, ತರಕಾರಿ. ಮೌಲ್ಯಾಂಕನ ಪ್ರಶ್ನೆಗಳು. ನಿಮ್ಮ ಅಡುಗೆ ಮನೆಯ ಡಬ್ಬದಲ್ಲಿರುವ ವಸ್ತುಗಳನ್ನು ಹೆಸರಿಸಿ. ಜೀರಿಗೆ, ಸಾಸಿವೆ, ಬೇಳೆಕಾಳು, ಶೇಂಗಾ, ತರಕಾರಿ, ಸೊಪ್ಪು, ಧಾನ್ಯಗಳು, ಅವಲಕ್ಕಿ, ರವೆ, ಹಿಟ್ಟು, ಉಪ್ಪು, ಸಕ್ಕರೆ ಇತ್ಯಾದಿ ವಸ್ತುಗಳು ನಮ್ಮ ಅಡುಗೆ ಮನೆಯಲ್ಲಿ ಇರುತ್ತವೆ.
ಎರಡನೇ ಪ್ರಶ್ನೆ, ಇವುಗಳಲ್ಲಿ ಯಾವ ವಸ್ತುಗಳು ತೇಲುತ್ತವೆ ಹಾಗೂ ಯಾವ ವಸ್ತುಗಳು ಮುಳುಗುತ್ತವೆ? ತೇಲುವ ವಸ್ತುಗಳು ಜೀರಿಗೆ, ಅವಲಕ್ಕಿ, ರವೆ, ಸೊಪ್ಪು ತೇಲ್ತವು. ಮುಳುಗುವ ವಸ್ತುಗಳು ಶೇಂಗಾ, ಬೇಳೆಕಾಳು, ಧಾನ್ಯಗಳು ಮುಳುಗ್ತವು. ಇವುಗಳಲ್ಲಿ ಯಾವ ವಸ್ತುಗಳು ಕರಗುತ್ತವೆ ಹಾಗೂ ಯಾವ ವಸ್ತುಗಳು ಕರಗುವುದಿಲ್ಲ? ಉಪ್ಪು, ಸಕ್ಕರೆ, ಬೆಲ್ಲ ಕರಗುತ್ತವೆ. ಎಣ್ಣೆ, ಬೇಳೆಕಾಳು, ಅವಲಕ್ಕಿ, ರವೆ ಕರಗುವುದಿಲ್ಲ. ಅಧ್ಯಾಯ ಆರು, ವಸ್ತುಗಳ ವರ್ಗೀಕರಣ ಎರಡು. ವಿದ್ಯಾರ್ಥಿಗಳೇ, ನೀವು ನಿಮ್ಮ ಸುತ್ತ ಅನೇಕ ವಸ್ತುಗಳನ್ನು ನೋಡಿರುತ್ತೀರಿ. ಕೆಲವು ವಸ್ತುಗಳ ಮೂಲಕ ಬೆಳಕು ಹಾದು ಹೋಗುತ್ತದೆ, ಕೆಲವು ವಸ್ತುಗಳಲ್ಲಿ ಹಾದು ಹೋಗುವುದಿಲ್ಲ. ಹಾಗೆಯೇ ಕೆಲವು ವಸ್ತುಗಳು ಮೆದುವಾಗಿಯೂ ಹಾಗೂ ಕೆಲವು ಗಟ್ಟಿಯಾಗಿರುವುದನ್ನು ಕಾಣುತ್ತೀರಿ. ಹಾಗಾದರೆ ನಾವು ವಸ್ತುಗಳನ್ನು ಕಠಿಣತೆ ಹಾಗೂ ಪಾರದರ್ಶಕತೆಯ ಆಧಾರದ ಮೇಲೆ ವರ್ಗೀಕರಿಸುವುದನ್ನು ತಿಳಿಯೋಣ. ಚಟುವಟಿಕೆ ಒಂದು, ನೀವು ನೋಡಿರುವ ಮೆದು ಹಾಗೂ ಗಟ್ಟಿಯಾಗಿರುವ ವಸ್ತುಗಳನ್ನು ಪಟ್ಟಿ ಮಾಡಿರಿ. ಮೆದುವಾಗಿರುವ ವಸ್ತುಗಳು ಹತ್ತಿ, ಉಣ್ಣೆ, ಸ್ಪಂಜು. ಗಟ್ಟಿಯಾಗಿರುವ ವಸ್ತುಗಳು ಕಲ್ಲು, ಗಾಜು, ಪ್ಲಾಸ್ಟಿಕ್, ಕಟ್ಟಿಗೆ, ಮೊಳೆ. ಒಂದು ಸಸ್ಯದಲ್ಲಿನ ಮೆದು ಹಾಗೂ ಗಟ್ಟಿಯಾಗಿರುವ ಭಾಗಗಳನ್ನು ಹೆಸರಿಸಿ. ಮೆದು ಹೂವು ಮತ್ತು ಎಲೆ. ಗಟ್ಟಿ ಭಾಗಗಳು ಕಾಂಡ ಮತ್ತು ಬೇರುಗಳು. ಬೆಳಕು ಹಾದು ಹೋಗುವ ವಸ್ತುಗಳನ್ನು ಪಟ್ಟಿ ಮಾಡಿರಿ. ಗಾಜು, ನೀರು, ಪ್ಲಾಸ್ಟಿಕ್, ಪೇಪರ್ ಇವುಗಳ ಮೂಲಕ ಬೆಳಕು ಹಾದು ಹೋಗುತ್ತದೆ. ಚಟುವಟಿಕೆ ಎರಡು, ಕೊಟ್ಟಿರುವ ವಸ್ತುಗಳನ್ನು ಮೃದುವಾಗಿರುವ ಹಾಗೂ ಕಠಿಣವಾಗಿರುವ ವಸ್ತುಗಳನ್ನಾಗಿ ವಿಂಗಡಿಸಿರಿ. ಕೊಟ್ಟಿರುವ ವಸ್ತುಗಳು ಹತ್ತಿ, ಮೊಳೆ, ಗೋಲಿ, ಸ್ಪಂಜು, ರಬ್ಬರು, ಚಿಕ್ಕ ಕಲ್ಲು. ಇಲ್ಲಿ ಮೃದುವಾಗಿರುವಂತಹ ವಸ್ತುಗಳು ಹತ್ತಿ, ಸ್ಪಂಜು, ರಬ್ಬರ್. ಕಠಿಣವಾಗಿರುವಂತಹ ವಸ್ತುಗಳು ಮೊಳೆ, ಕಲ್ಲು, ಗೋಲಿ. ನಿಮ್ಮ ಸುತ್ತಮುತ್ತ ಕಂಡುಬರುವ ಇತರ ವಸ್ತುಗಳನ್ನು ಈ ಕೆಳಗಿನಂತೆ ಪಟ್ಟಿ ಮಾಡಿರಿ. ಮೃದುವಾಗಿರುವ ವಸ್ತುಗಳು ಹತ್ತಿ, ಸ್ಪಂಜು, ಉಣ್ಣೆ. ಕಠಿಣವಾಗಿರುವ ವಸ್ತುಗಳು ಕಲ್ಲು, ಗೋಲಿ, ಮೊಳೆ. ಚಟುವಟಿಕೆ ಎರಡು, ಕಾಲಾವಧಿ ಇಪ್ಪತ್ತು ನಿಮಿಷ. ಕ್ರಮ ಸಂಖ್ಯೆ ಪಾರದರ್ಶಕ ವಸ್ತುಗಳು, ಮಿತ ಪಾರದರ್ಶಕ ವಸ್ತುಗಳು, ಅಪಾರದರ್ಶಕ ವಸ್ತುಗಳು. ಗಾಜು, ನೀರು, ಗಾಳಿ, ಮಸೂರ, ಮಂಜುಗಡ್ಡೆ ಇವು ಪಾರದರ್ಶಕ ವಸ್ತುಗಳು. ಪ್ಲಾಸ್ಟಿಕ್ ಹಾಳೆ, ಎಣ್ಣೆ ಅದ್ದಿದ ಕಾಗದ, ಬಟ್ಟೆ, ರಕ್ತ, ಹೊಗೆ ಇವೆಲ್ಲವೂ ಕೂಡ ಮಿತ ಪಾರದರ್ಶಕ ವಸ್ತುಗಳು. ಕಲ್ಲು, ಲೋಹದ ಹಾಳೆ, ಪ್ಲಾಸ್ಟಿಕ್, ಟೈರ್, ಕಟ್ಟಿಗೆ ಇವು ಅಪಾರದರ್ಶಕ ವಸ್ತುಗಳು. ಕೊಟ್ಟಿರುವ ಚಿತ್ರಗಳಲ್ಲಿ ಪಾರದರ್ಶಕ, ಮಿತ ಪಾರದರ್ಶಕ ಹಾಗೂ ಅಪಾರದರ್ಶಕ ವಸ್ತುಗಳನ್ನು ಗುರುತಿಸಿರಿ. ಪಾರದರ್ಶಕ ವಸ್ತುಗಳು ಗಾಜು, ಗಾಳಿ, ನೀರು, ಮಂಜುಗಡ್ಡೆ, ವಜ್ರ. ಮಿತ ಪಾರದರ್ಶಕ ವಸ್ತುಗಳು ಪ್ಲಾಸ್ಟಿಕ್ ಹಾಳೆ, ಬಟ್ಟೆ, ಹೊಗೆ. ಅಪಾರದರ್ಶಕ ವಸ್ತುಗಳು ಕಲ್ಲು, ಮರದ ತುಂಡು, ಟೈರ್. ಮೌಲ್ಯಾಂಕನ ಪ್ರಶ್ನೆಗಳು. ತಮ್ಮ ಮೂಲಕ ಬೆಳಕು ಹಾದು ಹೋಗುವ ವಸ್ತುಗಳನ್ನು ಹೆಸರಿಸಿ. ಗಾಜು, ನೀರು, ಗಾಳಿ, ವಜ್ರ ಇವುಗಳ ಮೂಲಕ ಬೆಳಕು ಸರಾಗವಾಗಿ ಹಾದು ಹೋಗುತ್ತದೆ.
ಎರಡನೇ ಪ್ರಶ್ನೆ, ನೀವು ಶಾಲೆಗೆ ಬರುವಾಗ ಹಾಗೂ ಮನೆಗೆ ಹೋಗುವಾಗ ನೆರಳುಗಳು ಯಾವ ದಿಕ್ಕುಗಳಲ್ಲಿ ಉಂಟಾಗುತ್ತವೆ? ನೆರಳು ನಮ್ಮ ಹಿಂಭಾಗದಲ್ಲಿರುತ್ತದೆ. ಅಂದರೆ ಬೆಳಕಿನ ಮೂಲಕ ಎದುರಾದ ವಸ್ತು ತನ್ನ ಹಿಂಭಾಗದಲ್ಲಿ ನೆರಳನ್ನು ಉಂಟು ಮಾಡುತ್ತದೆ. ಮೂರನೇ ಪ್ರಶ್ನೆ, ಕಿಟಕಿಗಳಿಗೆ ತೆಳುವಾದ ಪರದೆಗಳನ್ನು ಏಕೆ ಹಾಕುತ್ತಾರೆ? ಗಾಳಿ ಬೆಳಕು ಸರಿಯಾಗಿ ಪೂರೈಕೆಯಾಗಲಿ ಎಂಬ ಕಾರಣಕ್ಕೆ ಕಿಟಕಿಗೆ ತೆಳುವಾದ ಪರದೆಗಳನ್ನು ಹಾಕಿರುತ್ತಾರೆ. Thanks for watching. ಧನ್ಯವಾದಗಳು.